ಟೀಚಿಂಗ್ ನಾನ್ ಟೀಚಿಂಗ್ ಕಪೋರ್ಟ್ ಕಾಲೇಜ್ ಮತ್ತು ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಈ ದಿನ ಎಲ್ಲರಿಗೂ ಗೊತ್ತೇ ಇದೆ ಪ್ರಜಾಪ್ರಭುತ್ವ ಜಾಗೃತಿ ಆಂದೋಲನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿದ್ಯಾರ್ಥಿಗಳು ಏನು ಪ್ರಜಾಪ್ರಭುತ್ವದ ಬಗ್ಗೆ ಸ್ವೀಕೊಂಡಿದ್ದೀರಾ ಜನರಿಗೂ ಇದನ್ನ ಅವೇರ್ನೆಸ್ ಅನ್ನು ಕೊಡೋಣ ಅಂತ ಈ ಒಂದು ಕಾರ್ಯಕ್ರಮನ ಆ ಇದು ಇವತ್ತೊಂದು ಪಬ್ಲಿಕ್ಗೆ ಅವೇರ್ನೆಸ್ ಕೂಡ ಒಂದು ಜಾತ ಎಲ್ಲರಿಗೂ ಗೊತ್ತಿದೆ ಪ್ರಜಾಪ್ರಭುತ್ವ ಎಲ್ಲರಿಗೂ ಗೊತ್ತಿದೆಯಲ್ವಾ ಪ್ರಜೆಗಳೇ ಆ ಒಂದು ವಿಚಾರದಲ್ಲಿ ನಮ್ಮ ದೇಶದಲ್ಲಿ ಆಫ್ಟರ್ ಇಂಡಿಪೆಂಡೆನ್ಸ್ ಇದು ಬಂದರೂ ಕೂಡ ಈ ಡೆಮಾಕ್ರಸಿ ಗೌರ್ಮೆಂಟ್ ಪ್ರಜೆಗಳಿಗೆ ಅರಿವು ಬಂದಿಲ್ಲ ಆ ಪ್ರಜೆಗಳಿಂದ ಆಯ್ಕೆಯಾದ ಲೀಡರ್ಸ್ ಆ ಜ್ಞಾನನ ಗೊತ್ತಿದ್ರು ಕೂಡ ಜನಗಳಿಗೆ ಅದನ್ನು ತಿಳಿಸ್ಕೊಡ್ತಾ ಇಲ್ಲ ನಾವು ನೀವೆಲ್ಲ ಸೇರಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜ ಕಿಂಗು ಪ್ರಭುಗಳು ಅಲ್ಟಿಮೇಟ್ ಪವರ್ ವರ್ಕ್ಸ್ ಟು ಪೀಪಲ್ ಅನ್ನೋದನ್ನ ಜಾತದ ಮೂಲಕ ನಾವು ತಿಳಿದುಕೊಡೋಣ ಪ್ರಯತ್ನ ಮಾಡೋಣ ಈ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದ ಮೂಲಕ ಪ್ರಪಂಚದ ಎಲ್ಲ ಜನತೆಗೆ ಗೊತ್ತಾಗಲಿ ಗೊತ್ತಾಗ್ಲಿ ಗೊತ್ತಾಗಲಿ ನಮ್ಮ ಮಾತೆಯ Better nation people are kings, people are, kings. People are, kings. People are kings. જય માતા જય માતા અસાન People are kings! People are kings! People are kings! People are People are kings! are People are kings! પ્રજાપ્રભુત્વ દાલી પ્રજા પ્રજાપ્રભુત્વ દાલી પ્રજે ગઢે

Keep our people one. Want.